ನಿಲಯಸ್ಥಿತ ಅಥವಾ ವಿಲಾಸ ನಿಲಯಸ್ಥಿತ ತವ ಶಿರಸ್ತತಿರ್ಮಾಲಿಕ ಕಪಾಲಮಪಿ ತೇಕರೇ ತ್ವಮಶಿವೋಸ್ಯನಂತರ್ಧಿಯಾಂ. ಹೊರನೋಟದಿಂದ ನೋಡಿದರೆ ಯಾರು ಕೈಯಲ್ಲಿ ಕಪಾಲವನ್ನು, ತಲೆಬುರುಡೆಯನ್ನು ಹಿಡ್ಕೊಂಡಿದ್ದಾನೆ. ನಿವಾಸ ನಿಲಯ ಸ್ಥಿತ, ಆತ ವಿಲಾಸಕ್ಕೋಸ್ಕರ ಬಳಸಿಕೊಳ್ಳುವ ಪ್ರದೇಶ ಸ್ಮಶಾನ ಪ್ರದೇಶ. ಆದರೆ ಅದೇ ರುದ್ರ ಸ್ವರೂಪ ತವ ಶಿರಸ್ತತಿರ್ ಮಾಲಿಕ, ರುಂಡದ ಮಾಲೆಗಳನ್ನು ಹಾಕಿಕೊಂಡಿರ್ತಕ್ಕಂತಹ ಸ್ವರೂಪ. ಹೊರನೋಟದಿಂದ ನೋಡಿದರೆ ರುದ್ರ ಅಮಂಗಳ ಸ್ವರೂಪಿಯಾಗಿ ಕಾಣಿಸ್ತಾನೆ. ಭಗವತ್ ತತ್ವವನ್ನು, ಶ್ರೇಷ್ಠ ತತ್ವವನ್ನು ಹೊರಗಣ್ಣಿನಿಂದ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಅನ್ನುವುದಕ್ಕೆ ನಿಮಿತ್ತ ಸ್ವರೂಪದಲ್ಲಿರುವಂತಹ ದೇವತಾಶ್ರೇಷ್ಠ ವ್ಯಕ್ತಿತ್ವ ರುದ್ರದೇವ. ತಾನು ವಿಷವನ್ನು ಕಂಠದ ಒಳಗಿಟ್ಟುಕೊಳ್ತಾನೆ, ಶಿರಸ್ಸಿನಲ್ಲಿ ಗಂಗೆಯನ್ನು ಲೋಕಕ್ಕೋಸ್ಕರ ಬಿಟ್ಟುಕೊಡ್ತಾನೆ. ಗಂಗೆಯನ್ನು ಶಿರದಲ್ಲಿ ಲಾಲಿಸತಕ್ಕಂತಹ ಶಿವ ವಿಷವನ್ನು ಕಂಠದಲ್ಲಿರುವುದರ ಮೂಲಕ ನಮಗೆ ಸೂಚನೆ ಮಾಡುವುದೇನನ್ನು? ಗಂಗೆಯಂತೆ ತಂಪು ಕೊಡತಕ್ಕಂತಹ ಲೋಕಕ್ಷೇಮಂಕರವಾದದ್ದು ಏನಿದ್ರೂ ಅದನ್ನು ಶಿರಸಾಧಾರಣೆ ಮಾಡಿ ಅದಕ್ಕೆ ಗೌರವ ಕೊಡಬೇಕು. ಯಾವುದು ಯಾವ ಮಾತಿನಿಂದ ಲೋಕಕ್ಕೆ ತೊಂದರೆ ಆಗ್ತದೆ, ವಿಷದಂತಹ ಮಾತುಗಳುಂಟು, ಅದನ್ನು ಕಂಠದ ಒಳಗೇ ಹುದುಗಿಸಿ ಇಟ್ಟುಕೊಳ್ಳಬೇಕು, ಅದನ್ನು ಹೊರಗೆ ಕೊಡಬಾರದು ಅಂತ ನೀಲಕಂಠನಾಗಿ ರುದ್ರದೇವ ನಮಗೆ ಅಭಿವ್ಯಕ್ತಿಗೊಳಿಸುವ ಕೆಲವೊಂದು ಸಂದೇಶಗಳು. ರುದ್ರದೇವ ಸಂಪೂರ್ಣ ವೈರಾಗ್ಯ ತತ್ವಕ್ಕೆ ನಿಯಾಮಕವಾದ ಶಕ್ತಿ. ತಾನು ಪ್ರಪಂಚದ ಯಾವುದೇ ಶುಭ ವಸ್ತುಗಳನ್ನು ತಾನು ಸ್ವೀಕರಿಸುವುದಿಲ್ಲ. ಭಗವಂತ ನಾರಾಯಣನನ್ನು ಮತ್ತು ರುದ್ರದೇವರನ್ನು ನೋಡಿದಾಗ ನಮಗೆ ಸಂಪೂರ್ಣ ವ್ಯತ್ಯಾಸವಾಗಿ ಕಾಣಿಸ್ತದೆ. ಹರಿಹರರನ್ನು ಒಟ್ಟಿಗೆ ಚಿಂತನೆ ಮಾಡುವ ಸಂಪ್ರದಾಯ ನಮ್ಮದು. ಆದರೆ ಅವರಿಬ್ಬರನ್ನು ನೋಡಿದಾಗ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ಕ್ಷೀರಸಾಗರ ಮಥನ ಮಾಡಿದಾಗ ಪ್ರಮುಖವಾಗಿ ಬಂದ ವಸ್ತು ಮೂರು: ಒಂದು ಅಮೃತ, ಮತ್ತೊಂದು ಮಹಾಲಕ್ಷ್ಮಿ, ಮತ್ತೊಂದು ವಿಷ. ಇದು ಕ್ಷೀರಸಾಗರ ಮಥನದಲ್ಲೇ ಬಂದದ್ದು. ಅದರಲ್ಲಿ ಕ್ಷೀರಸಾಗರ ಲಕ್ಷ್ಮಿಗೂ ತಂದೆಯಾಗಬೇಕು, ವಿಷಕ್ಕೂ ತಂದೆಯಾಗಬೇಕು, ಅಮೃತಕ್ಕೂ ತಂದೆಯಾಗಬೇಕು. ಯಾಕಂದ್ರೆ ಕ್ಷೀರಸಾಗರದಿಂದ ಆವಿರ್ಭವಿಸಿದ ವಸ್ತುಗಳು. ಆ ಕ್ಷೀರಸಾಗರ ಮಥನ ಕಾಲದಲ್ಲಿ ರುದ್ರದೇವರು ಸನ್ನಿಧಾನದಲ್ಲಿದ್ದರು, ನಾರಾಯಣನು ಹತ್ತಿರದಲ್ಲಿದ್ದಾನೆ, ಚತುರ್ಮುಖ ಬ್ರಹ್ಮನು ಕೂಡ ಪಕ್ಕದಲ್ಲಿದ್ದಾನೆ. ಈ ಕ್ಷೀರಸಾಗರ ಮಥನ ಆದಾಗ ಬಂದಂತಹ ವಿಷ ಮತ್ತು ಲಕ್ಷ್ಮಿ, ಇದನ್ನು ಯಾರ್ಯಾರಿಗೆ ಕೊಡಬೇಕು ಅಂತ ಆಲೋಚನೆ ಮಾಡುವುದು ಇವು ವರುಣನಾದ ಕ್ಷೀರಸಾಗರದ ಅಧಿಪತಿಯಾದ ದೇವತೆಯ ಕೆಲಸ. ಅವನು ಭಗವಂತ ನಾರಾಯಣನಿಗೆ ಲಕ್ಷ್ಮಿಯನ್ನು ಕೊಟ್ಟ, ಶಿವನಿಗೆ ವಿಷವನ್ನು ಕೊಟ್ಟ ಅನ್ನೋದು ಒಂದು ವಿಷಯ. ಶಿವನೇ ತೆಗೆದುಕೊಂಡದ್ದು ಅನ್ನೋದು ಬೇರೆ ವಿಷಯ. ಒಂದು ದೃಷ್ಟಿಯಿಂದ ನೋಡಿದಾಗ ಶಿವನಿಗೆ ವಿಷ ಕೊಟ್ಟ. ಇದಕ್ಕೆ ಕಾರಣ ಏನು? ಆತ ಚಿಂತನೆ ಮಾಡ್ತಾನೆ, ನಾವು ಕೆಲವು ಸಲ ಯಾವ ರೀತಿಯ ಬಟ್ಟೆ ಹಾಕಿಕೊಳ್ಬೇಕು, ಬಟ್ಟೆ ಹಾಕೋದ್ರಿಂದ ಏನು ದೊಡ್ಡ ವಿಶೇಷ ಇದೆ, ಮಾಮೂಲಿ ಇದ್ರೆ ಸಾಕು, ಇವತ್ತು ಕಾಟನ್ ಸಾಕು ಅಂತ ಯೋಚನೆ ಮಾಡಬಹುದು.
ಆದ್ರಿಂದ ಬಟ್ಟೆ ಇಂಥದ್ದೇ ಬೇಕು ಅಂತ ನಾವು ಯೋಚನೆ ಮಾಡುವುದು ಯಾಕೆ? ಯಾವುದಿದ್ರೇನು ಅಂತ ನಾವು ಯೋಚನೆ ಮಾಡಿದರೆ ಹಾಗಲ್ಲಪ್ಪ, ಬಟ್ಟೆಗೆ ಬಹಳ ಪ್ರಾಧಾನ್ಯ ಇದೆ. ನಿನ್ನೆ ಉಪನ್ಯಾಸದಲ್ಲೂ ಬಟ್ಟೆಯ ಕೆಲಸ ಬಂತಲ್ವಾ, ಹಾಗೆ ಅದಕ್ಕೆ ಬಹಳ ಪ್ರಾಧಾನ್ಯ ಇದೆ. ಯಾಕೆ ಅಂತ ಹೇಳಿದ್ರೆ ಮಹಾವಿಷ್ಣು ಪೀತಾಂಬರಧಾರಿಯಾಗಿದ್ದಾನೆ, ನಮ್ಮ ರುದ್ರದೇವ ಚರ್ಮಾಂಬರ ಧರಿಸಿದ್ದಾನೆ. ಅದಕ್ಕೆ ಈ ವರುಣ ನೋಡಿದಂತೆ ಹೆಣ್ಣನ್ನು ವಿಷ್ಣುವಿಗೆ ಕೊಟ್ಟಂತೆ, ವಿಷವನ್ನು ಶಿವನಿಗೆ ಕೊಟ್ಟಂತೆ. ಆದ್ರಿಂದ ಚರ್ಮಾಂಬರಂ ವೀಕ್ಷ್ಯ ಪೀತಾಂಬರಂ ವೀಕ್ಷ್ಯ ದದೌ ಸಕನ್ಯಾಂ ಚರ್ಮಾಂಬರಂ ವೀಕ್ಷ್ಯ ವಿಷಂ ಸಮುದ್ರ ಅಂತ. ಇದನ್ನು ಗಮನಿಸಿದಾಗ ರುದ್ರದೇವನ ಸ್ವರೂಪ ಲೋಕಕ್ಕೆಲ್ಲ ತೊಂದರೆ ಕೊಡ್ತಕ್ಕಂತಹ ವಿಷವನ್ನು ತಾನು ಕಂಠದಲ್ಲಿಟ್ಟುಕೊಂಡು ಲೋಕವನ್ನೆಲ್ಲ ಪಾಲನೆ ಮಾಡಿದಂತಹ ರುದ್ರದೇವನ ಬಾಹ್ಯ ಚಿಂತನೆಯನ್ನು ನೋಡಿದಾಗ ಸಂಪೂರ್ಣ ವೈರಾಗ್ಯ ತತ್ವಕ್ಕೆ ನಿಯಾಮಕವಾದಂತಹ ಶಕ್ತಿ. ಗಂಗಾಜನಕನಾದ ಶಿರದಲ್ಲಿ ಗಂಗೆಯನ್ನು ಭಗವಂತ ಗಂಗೆಯನ್ನು ಪಾದದಿಂದ ಆವಿರ್ಭಾವಗೊಳಿಸಿದ. ಶಿವ ಗಂಗೆಯನ್ನು ಶಿರದಲ್ಲೇ ಧರಿಸಿದ್ದಾನೆ. ಬ್ರಹ್ಮದೇವ ತನ್ನ ಕಮಂಡಲುವಿನಲ್ಲಿ ಗಂಗೆಯನ್ನು ಧಾರಣೆ ಮಾಡಿ ಅದರಿಂದ ಭಗವಂತನ ಪಾದ ಪ್ರಕ್ಷಾಳನೆ ಮಾಡ್ತಾನೆ. ಹರಿಪಾದ ನಖದಿಂದ ಹರಿದು ಬಂದಳು ಗಂಗಾ. ಹೀಗೆ ಗಂಗೆಗೆ ತ್ರಿಮೂರ್ತಿ ಸಂಗಮ, ತ್ರಿಮೂರ್ತಿ ಸಂಬಂಧ ಉಂಟಾಗುವುದರ ಮೂಲಕ ಈ ಲೋಕಕ್ಕೆ ಗಂಗೆ ಪರಮ ಪವಿತ್ರವಾಗುವುದಕ್ಕೆ ಶಿವನೂ ಕೂಡ ಒಬ್ಬ ಕಾರಣನಾಗಿದ್ದಾನೆ. ನಮ್ಮ ಮನಸ್ಸಿಗೆ ನಿಯಾಮಕವಾದ ಶಕ್ತಿ, ಮನಸ್ಸಿನಲ್ಲಿ ಏನನ್ನು ಆಲೋಚನೆ ಮಾಡ್ತಾ ಇದ್ದೇವೋ ಅದಕ್ಕೆ ರುದ್ರದೇವರ ಅನುಗ್ರಹ ಇಲ್ಲದೆ ಶ್ರೇಷ್ಠವಾದ್ದನ್ನು ಚಿಂತನೆ ಮಾಡುವುದಕ್ಕೆ ಮನಸ್ಸು ಶಕ್ತವಾಗುವುದಿಲ್ಲ. ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ಆ ಅನಲಾಕ್ಷ ಶಿವನ ಪ್ರೇರಣೆ ಇಲ್ಲದೆ ಮನಸ್ಸು ಒಳ್ಳೆಯ ಕೆಲಸವನ್ನಾಗಲಿ ಕೆಟ್ಟ ಕೆಲಸವನ್ನಾಗಲಿ ಮಾಡುವುದಕ್ಕೆ ಶಕ್ಯ ಇಲ್ಲ. ಆ ರುದ್ರನ ಅನುಗ್ರಹ ಅನ್ನುವುದು ಜೀವನದ ಪ್ರತಿಕ್ಷಣದಲ್ಲೂ ಅಪೇಕ್ಷಿತವಾದದ್ದು. ಅಂತಹ ರುದ್ರದೇವ ತಾನು ಪಾರ್ವತೀ ಸಮೇತನಾಗಿ ವಿರಾಜಿಸಿದ ಅನ್ನುವುದು ಅದು ಅವನಿಗೋಸ್ಕರ ಅಲ್ಲ, ಲೋಕಕ್ಕೋಸ್ಕರ. ಗಿರಿಜಾ ಕಲ್ಯಾಣ ಅನ್ನುವುದು ನಮ್ಮೆಲ್ಲರ ಶ್ರೇಯಸ್ಸಿಗೋಸ್ಕರ ನಡೆದಂತಹ ಒಂದು ಅತಿಮಾನುಷವಾದಂತಹ ಘಟನೆ. ಪರಸ್ಪರ ತಪಸ್ಸು. ನನಗೆ ಶಿವ ಬೇಕು ಅಂತ ಈಗ ತಪಸ್ಸು ಮಾಡಿದ್ಲು, ನನಗೆ ಅವಳೇ ಬೇಕು ಅಂತ ರುದ್ರದೇವನು ತಪಸ್ಸು ಮಾಡಿದ. ರುದ್ರದೇವನ ತಪಸ್ಸಿನ ಫಲವಾಗಿ ಪಾರ್ವತಿ ಒದಗಿ ಬಂದು, ಪಾರ್ವತಿಯ ತಪಸ್ಸಿನ ಫಲವಾಗಿ ರುದ್ರದೇವ ಪತಿಯಾಗಿ ಸಿಕ್ಕಿದ. ಅದರಿಂದ ಪರಸ್ಪರ ತಪ ಫಲ ಫಲಾಯಿತವು, ತಪಸ್ಸಿಗ ಪರಸ್ಪರ ಫಲವಾಗಿರತಕ್ಕಂತಹ ದಾಂಪತ್ಯ. ಲೋಕದಲ್ಲಿ ಇಂಥ ಹೆಣ್ಣನ್ನು ನಾನು ಹೆಂಡತಿಯನ್ನಾಗಿ ಪಡೆಯುವುದಕ್ಕೆ ಅದೆಷ್ಟು ಕಾಲದಲ್ಲಿ ತಪಸ್ಸು ಮಾಡಿದೆನೋ ಅಂತ ಕೆಲವರು ಹೇಳಿಕೊಳ್ಳುವುದುಂಟು. ಕೆಲವರು ತಲೆಗೆ ಕೈ ಇಟ್ಟು ಅದೆಷ್ಟು ಜನ್ಮದ ಫಲವೋ ಅಂತ ಹೇಳುವ ಸ್ಥಿತಿ ಕೂಡ ಇರ್ತದೆ. ಪರಸ್ಪರ ತಪಸ್ಸಿನ ಫಲವಾಗಿ ತನಗೆ ಪತಿ ಸತಿ ಸಂಗಮ ಆಗಬೇಕು, ಶಿವಪಾರ್ವತಿಯರ ಹಾಗೆ ಒಂದು ಶರೀರದಲ್ಲಿ ಅವರು ವಿರಾಜಿಸಬೇಕು ಅನ್ನುವುದು ಶಾಸ್ತ್ರದ ಚಿಂತನೆ. ಆದ್ರಿಂದಲೇ ಶ್ರೀಮನ್ ಮಧ್ವಾಚಾರ್ಯರು ಉಪನಿಷತ್ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ದಂಪತಿಗಳು ವಿವಾಹಿತರಾದ ಮೇಲೆ ಧರ್ಮಕರ್ಮಗಳಲ್ಲಿ ರತವಾಗಬೇಕು. ವಿವಾಹಕ್ಕಿಂತ ಪೂರ್ವಭಾವಿಯಾಗಿ ಮನುಷ್ಯ ಬ್ರಹ್ಮಚಾರಿಯಾಗಿರ್ತಾನೆ ಅಥವಾ ಆಕೆ ಬ್ರಹ್ಮಚಾರಿಣಿಯಾಗಿ ಇರ್ತಾಳೆ. ಆ ಸಮಯದಲ್ಲಿ ಸಮಾಜದಲ್ಲಿ ಅವರಿಗೆ ವಿಶೇಷವಾದ ಮನ್ನಣೆ ಇರುವುದಿಲ್ಲ. ವಿವಾಹಿತರಾದ ಕೂಡಲೇ ಅವರಿಗೆ ಒಂದು ವಿಶೇಷವಾದ ಸ್ಥಾನಮಾನ ಪರಿಕಲ್ಪಿತವಾಗ್ತದೆ. ವಿವಾಹದಿಂದ ಲಭ್ಯವಾಗತಕ್ಕಂತಹ ಸಮಾಜದ ಒಂದು ವಿಶಿಷ್ಟ ಸ್ಥಾನಮಾನ. ಆ ವಿಶಿಷ್ಟ ಸ್ಥಾನಮಾನ ಅದು ಬಂದದ್ರಿಂದ ವಿವಾಹಿತರು ಚೆನ್ನಾಗಿರ್ತಾರಂತೆ. ನಾವಿಬ್ರು ಒಟ್ಟಿಗಿದ್ರೆ ಸಮಾಜ ನಮ್ಮನ್ನು ಗೌರವಿಸ್ತದೆ ಅಂತ ಒಟ್ಟಿಗೆ ಇರ್ತಾರಂತೆ. ಇದು ಒಂದು ಕಾರಣ. ಆದರೆ ಲೋಕದ ದೃಷ್ಟಿಯಲ್ಲಿ ಅವರು ಒಟ್ಟಿಗಿರುವುದಲ್ಲ, ಪರಸ್ಪರ ಮನಸ್ಸು ಒಂದಾಗಿ ಅವರು ಒಟ್ಟಿಗಿರಬೇಕು. ಆ ಮನಸ್ಸು ಒಂದಾಗುವುದಕ್ಕೆ ಬಹಳ ಮುಖ್ಯವಾದ ಪ್ರಯೋಜಕ ಶಕ್ತಿ ಅಂತ ಹೇಳಿದ್ರೆ ಗಿರಿಜಾ ಪರಮೇಶ್ವರರು. ಅಂದ್ರೆ ಪಾರ್ವತಿ ಪರಮೇಶ್ವರರ ಸ್ಮರಣೆಯಿಂದ ಮನಸ್ಸು ಸ್ವಲ್ಪ ದೂರ ದೂರ ಆಗುವ ಪ್ರಸಂಗ ಇದ್ರೂ ಕೂಡ ತಯೋ ಸಂಸ್ಮರಣಾದೇವ ದಾಂಪತ್ಯಾತ್ ನ ವಿಹೀಯತೆ. ಇದು ಶ್ರೀಮನ್ ಮಧ್ವಾಚಾರ್ಯರು ಒಂದು ಸ್ಕಾಂದ ಪುರಾಣದ ಮಾತನ್ನು ಉಲ್ಲೇಖ ಮಾಡುವುದು. ತಯೋಹು ಅಂದ್ರೆ ಗಿರಿಜಾ ಮತ್ತು ಪರಮೇಶ್ವರ ಇವರಿಬ್ಬರ ಸಂಸ್ಮರಣೆ ಮಾಡಿದರೆ ವಾಕ್ ಮತ್ತು ಮನಸ್ಸಿಗೆ ಅಭಿಮಾನಿನಿಯರಾದಂತಹ ಅಭಿಮಾನಿಗಳಾದಂತಹ ಈ ಗೌರಿ ಶಿವ ಇವರಿಬ್ಬರ ಸ್ಮರಣೆ ಮಾತ್ರದಿಂದ ದಾಂಪತ್ಯದಲ್ಲಿ ಬಂದಂತಹ ಯಾವ ಒಡಕುಗಳು ಕೂಡ ದೂರವಾಗಿ ಅವರಿಬ್ಬರಲ್ಲಿ ಒಗ್ಗಟ್ಟು ಪ್ರಾಪ್ತಿಯಾಗ್ತದೆ ಅಂತ ದಾಂಪತ್ಯದ ಜೊತೆಗಾರಿಕೆಗೆ ಈ ಶಿವಪಾರ್ವತಿಯರು ಸಂಕೇತವಾಗಿರುವಂತಹದ್ದು. ಶಿವಪಾರ್ವತಿಯರು ಮಾತ್ರ ಒಟ್ಟಿಗೆ ಒಂದು ಶರೀರದಲ್ಲಿರುವುದಲ್ಲ, ಸಾಕ್ಷಾತ್ ನಾರಾಯಣ ಮತ್ತು ಶಿವ ಹರಿಹರರು ಅಂತ ಅವರನ್ನು ಕರೀತಾರೆ. ಅರ್ಧದಲ್ಲಿ ಹರಿ, ಅರ್ಧದಲ್ಲಿ ಹರ. ಅವರಿಬ್ಬರನ್ನು ಒಂದು ಸ್ತೋತ್ರ ಮಾಡ್ತದೆ, ಹರಿಹರ ಸ್ತೋತ್ರ ಅಂತ ಅದನ್ನು ಕರಿತೇವೆ. ಜೊತೆಗೇ ಇರತಕ್ಕಂಥದ್ದು. ಗವೀಶಯಾನ ನಗಜಾರ್ತಿಹಾರಿ ಕುಮಾರ ತಾತಃ ಶಶಿಖಂಡ ಮೌಲಿಹಿ ಲಂಕೇಶ ಸಂಪೂಜಿತ ಪಾದ ಪದ್ಮಃ ಪಾಯಾತ್ ಅನಾದಿ ಪರಮೇಶ್ವರೋವಹ. ಅನಾದಿಯಾದ ಪರಮೇಶ್ವರ ನಮ್ಮನ್ನು ರಕ್ಷಣೆ ಮಾಡಲಿ. ಎಂತಹ ಪರಮೇಶ್ವರ ಆತ? ಗವೀಶಯಾನ, ಗೋವುಗಳ ಈಶ ಅಂದ್ರೆ ವೃಷಭ, ಗವೀಶ ಅಂತ ಹೇಳಿದ್ರೆ ವೃಷಭಯಾನನಾಗಿ ವೃಷಭ ವಾಹನನಾಗಿರ್ತಕ್ಕಂಥವ. ನಗಜ ಅಂದ್ರೆ ಪರ್ವತದ ಮಗಳಾದಂತಹ ಗಿರಿಜೆ, ನಗಜಾರ್ತಿಹಾರಿ ಅಂದ್ರೆ ಗಿರಿಜೆಯ ಕ್ಲೇಶವನ್ನು ತಪಃಕ್ಲೇಶವನ್ನು ಪರಿಹಾರ ಮಾಡಿದವ. ಕುಮಾರ ತಾತಃ, ಕುಮಾರ ಅಂದ್ರೆ ಸ್ಕಂದ, ಸ್ಕಂದನ ತಂದೆ. ಶಶಿಖಂಡ ಮೌಲಿಹಿ, ಶಶಿಯ ಖಂಡವನ್ನು ಅಂದ್ರೆ ಚಂದ್ರನನ್ನು ಶಿರದಲ್ಲಿ ಧರಿಸಿ ಚಂದ್ರಶೇಖರ ಅಂತ ಕರೆಸಿಕೊಂಡವ. ಲಂಕೇಶ ಸಂಪೂಜಿತ ಪಾದ ಪದ್ಮ, ಲಂಕೇಶ ಅಂದ್ರೆ ರಾವಣ, ರಾವಣನಿಗೆ ಶಿವ ಅಂದ್ರೆ ಅತ್ಯಂತ ಪ್ರಿಯ. ಆದ್ರಿಂದ ರಾವಣನಿಂದ ಸಂಪೂಜಿತವಾದ ಪಾದ ಕಮಲ ಉಳ್ಳವ. ಅಂತಹ ಪಾಯಾದ ಅನಾದಿಹಿ ಪರಮೇಶ್ವರ, ಆ ಅನಾದಿ ಪರಮೇಶ್ವರ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ.
ಅನಾದಿಯಾದ ಪರಮೇಶ್ವರ ಅಂದ್ರೆ ಇದು ಹೇಗೆ ಮಹಾವಿಷ್ಣು ಆಗ್ತಾನೋ, ಹೇಗೆ ಶಿವ ಆಗ್ತಾನೋ, ಹಾಗೆ ಮಹಾವಿಷ್ಣುವನ್ನು ಜೊತೆಗೇ ಸ್ತೋತ್ರ ಮಾಡುವ ಹರಿಹರ ಸ್ತೋತ್ರ. ಯಾಕಂದ್ರೆ ಶ್ರೀಹರಿ ಅವ ಅನಾದಿ ಪರಮೇಶ್ವರ. ಅನಾದಿ ಪರಮೇಶ್ವರ ಅಂದ್ರೇನು? ಪರಮೇಶ್ವರದಲ್ಲಿ ಆದಿ ಬಿಡಬೇಕು. ಅನಾದಿ ಅಂದ್ರೆ ಆದ್ಯಕ್ಷರ ಬಿಡಬೇಕು ಅಂತ ಅರ್ಥ. ಪರಮೇಶ್ವರದಲ್ಲಿ ಆದ್ಯಕ್ಷರ ಬಿಟ್ಟರೆ ಏನಾಗ್ತದೆ? ರಮೇಶ್ವರ ಅಂತ ಆಗ್ತದೆ. ರಮಾ ಅಂದ್ರೆ ಲಕ್ಷ್ಮೀದೇವಿ, ರಮೇಶ್ವರ ಅಂದ್ರೆ ರಮಾಧವನಾದಂತಹ ಭಗವಂತ ವಿಷ್ಣು. ಅವನು ಗವೀಶಯಾನ ನಗಜಾರ್ತಿಹಾರಿ. ಇಲ್ಲೆಲ್ಲ ಅನಾದಿಹಿಯಿಂದ ಸೇರಿಸಿಕೊಳ್ಳಬೇಕು. ಸ್ವಲ್ಪ ಸಂಸ್ಕೃತ ಗೊತ್ತ ಗೊತ್ತಿದ್ದವರಿಗೆ ತುಂಬಾ ಖುಷಿ ಕೊಡ್ತಕ್ಕಂಥ ಶ್ಲೋಕ. ಆರಂಭದ ಅಕ್ಷರ ಬಿಡಬೇಕಂತೆ. ಗವೀಶಯಾನ ಅನ್ನಲ್ಲಿ ಗಾ ಬಿಡಬೇಕು, ಆಗ ವೀಶಯಾನ ಆಗುತ್ತೆ. ವಿ ಅಂದ್ರೆ ಪಕ್ಷಿ ಅಂತ ಅರ್ಥ, ವೀಶ ಅಂದ್ರೆ ವೀಂದ್ರ ಗರುಡ, ವೀಶಯಾನ ಅಂದ್ರೆ ಗರುಡನೇ ವಾಹನವಾಗಿ ಉಳ್ಳವ ಅಂದ್ರೆ ವಿಷ್ಣು ಆಗ್ತಾನೆ. ಗವೀಶಯಾನೋ ನಗಜಾರ್ತಿಹಾರಿ ಅನ್ನುವಲ್ಲಿ ನಾ ಬಿಡಬೇಕಾಗ್ತದೆ. ಗಜಾರ್ತಿಹಾರಿ ಅಂದ್ರೆ ಗಜೇಂದ್ರನಿಗೆ ಮೋಕ್ಷವನ್ನು ಕೊಟ್ಟವ ಅಂತ ಅರ್ಥ. ಕುಮಾರತಾತಃ ಅನ್ನುವಲ್ಲಿ ಕೂ ಬಿಡಬೇಕು, ಆಗ ಮಾರತಾತಃ ಅಂತ ಆಗುತ್ತೆ. ಮದನೋ ಮನ್ಮಥೋ ಮಾರಹ ಅಂತ. ಮಾರ ಅಂದ್ರೆ ಮನ್ಮಥ. ಮನ್ಮಥನ ಅಪ್ಪ ಅಂತ ಹೇಳಿದ್ರೆ ಭಗವಂತ ತನ್ನ ಮನಸ್ಸಿನಿಂದ ಮನ್ಮಥನನ್ನು ಹುಟ್ಟಿಸಿದ್ದಾನೆ, ಭಗವಂತ ವಿಷ್ಣು ಆಗ್ತಾನೆ. ಶಶಿಖಂಡ ಮೌಲಿಹಿ ಅನ್ನುವಲ್ಲಿ ಶಾ ಬಿಡಬೇಕು, ಆವಾಗ ಶಿಖಂಡ ಮೌಲಿಹಿ ಅಂತ ಆಗ್ತದೆ. ಶಿಖಂಡ ಅಂತ ಹೇಳಿದ್ರೆ ನವಿಲಗರಿ ಅಂತ ಅರ್ಥ. ನವಿಲಗರಿಯನ್ನು ತಲೆಯಲ್ಲಿಟ್ಟವ ಅಂತ ಹೇಳಿದ್ರೆ ಯಾರು? ಭಗವಂತ ಕೃಷ್ಣರೂಪಿಯಾದಂತಹ ವಿಷ್ಣು. ಲಂಕೇಶ ಸಂಪೂಜಿತ ಪಾದ ಪದ್ಮ, ಅಲ್ಲಿ ಲಂ ಅನ್ನೋದನ್ನು ಬಿಡಬೇಕಾಗ್ತದೆ. ಅನಾದಿ ಲಂಕೇಶ ಸಹ ಸಂಪೂಜಿತ ಪಾದ ಪದ್ಮ ಅಂದ್ರೆ ಕಾ ಚತುರ್ಮುಖ ಬ್ರಹ್ಮ, ಈಶಾ ಅಂದ್ರೆ ರುದ್ರ, ಕೇಶರು ಅಂತ ಹೇಳಿದ್ರೆ ಕಾ ಮತ್ತು ಈಶಾ ಬ್ರಹ್ಮರುದ್ರರು, ಅವರಿಂದ ಸಂಪೂಜಿತ ಪಾದ ಕಮಲ ಅಂತ ಹೇಳಿದ್ರೆ ಭಗವಂತ ಮಹಾವಿಷ್ಣು. ಅಂತಹ ಅನಾದಿ ಪರಮೇಶ್ವರ ವಹ ಪಾಯಾತ್. ಈ ಹರಿರ ಹರಿಹರರಿಬ್ಬರೂ ಕೂಡ ನಮ್ಮನ್ನು ಜೊತೆಗೆ ಪಾಲಿಸಲಿ ಅಂತ ಪ್ರಾರ್ಥನೆ ಮಾಡಿಸಿಕೊಳ್ಳುವ ನಾ ಲಕ್ಷ್ಮೀ ನಾರಾಯಣ ಮತ್ತು ಪರಮೇಶ್ವರ ಅವರಿಬ್ಬರು ಜೊತೆ ಜೊತೆಗೇ ಇದ್ದು ಲೋಕಕ್ಷೇಮವನ್ನು ಉಂಟು ಮಾಡತಕ್ಕಂತಹ ಸಂಹಾರಕರ್ತೃ ಮತ್ತು ಸ್ಥಿತಿಕರ್ತೃ ಅಂತ ಕರೆಸಿಕೊಂಡಂತಹ ಆ ಸ್ವರೂಪದ ಜೊತೆಗೆ ನಾರಾಯಣನ ಸ್ವರೂಪದ ಜೊತೆಗೆ ಲಕ್ಷ್ಮೀ ಸ್ವರೂಪವನ್ನು, ಶಿವ ಸ್ವರೂಪದ ಜೊತೆಗೆ ಗೌರಿ ಸ್ವರೂಪವನ್ನು ಚಿಂತಿಸಿದರೆ ದಾಂಪತ್ಯದಲ್ಲಿ ಜೊತೆ ಜೊತೆಯಲ್ಲಿ ಮನಸ್ಸಿರುವುದಕ್ಕೆ ಶಕ್ಯವಾಗ್ತದೆ ಅನ್ನುವ ಫಲ ಇದೆ. ಅವೆಲ್ಲವನ್ನು ಮನಸ್ಸಿನಲ್ಲಿಟ್ಟು ನಮ್ಮ ಗೋವರ್ಧನ ದಂಪತಿಗಳು ಹ್ಮ್ ಎರಡನೆಯ ಕಲ್ಯಾಣೋತ್ಸವ ಇಲ್ಲಿ ನಡೀತಾ ಉಂಟು. ಹಾಗಾಗಿ ಮನೆಯಲ್ಲಿ ಎರಡನೇ ಕಲ್ಯಾಣ ಈಗ ಆಗಬೇಕು. ಹಿಂದೆ ಶ್ರೀನಿವಾಸ ಕಲ್ಯಾಣವನ್ನು ನಡೆಸಿತು, ಲಕ್ಷ್ಮೀನಾರಾಯಣರ ವಿವಾಹ ಸ್ವರೂಪ ಅದು. ಗಿರಿಜಾ ಪರಮೇಶ್ವರರ ವಿವಾಹ ಸ್ವರೂಪದ ಗೌರಿ ಕಲ್ಯಾಣ ಇವತ್ತು ನಡೆದಿದೆ. ಒಂದು ಮನುಷ್ಯನಿಗೆ ಎರಡು ಅಲ್ವಾ, ಒಂದು ಆರತಿ ಒಂದು ಜೀರುತಿ ಅಂತ ಎರಡು. ಆರತಿಗೆ ಸಂಬಂಧಪಟ್ಟದ್ದು ದಾನ ಮಾಡಿ ಆಗಿದೆ, ಅದು ಶ್ರೀನಿವಾಸನ ಅನುಗ್ರಹ.
ಈಗ ಗಿರಿಜಾ ಪರಮೇಶ್ವರನ ಅನುಗ್ರಹದಿಂದ ಮನೆಗೊಂದು ಆರತಿ ಮಾಡುವಂತಹದ್ದು ಬರಬೇಕಾಗಿದೆ. ಅದಕ್ಕೆ ಬೇಕಾದ ಅನುಕೂಲತೆ, ಯಾಕಂದ್ರೆ ನಾವು ಸಂಕಲ್ಪಿಸುವಂತಹದ್ದು ಒಂದು ಹೆಣ್ಣು ತರಬೇಕು ಅಂತ ಅಷ್ಟೇ. ಹೆಣ್ಣು ತರುವುದು ಅನ್ನುವುದು ಮನೆಗೆ ದೀಪವಾಗಬೇಕು ಅಂತ ಆದ್ರೆ ಅದಕ್ಕೆ ಭಗವತ್ ಪ್ರೇರಣೆಯೇ ಬೇಕು, ಅಂತಹದ್ದೇ ಸಿಗಬೇಕಲ್ವಾ. ಅದಕ್ಕೆ ಅನುಕೂಲತೆಯನ್ನು ಭಗವಂತ ಅನುಗ್ರಹೋನ್ಮುಖ ಅನು ಅನುಗ್ರಹೋನ್ಮುಖತೆಯಲ್ಲಿ ಮಾತ್ರ ದಯಪಾಲಿಸುವುದಕ್ಕೆ ಶಕ್ಯವಾಗ್ತದೆ. ಆ ದೃಷ್ಟಿಯಿಂದ ಮನುಷ್ಯ ಮಾಡಬೇಕಾದದ್ದೇನು? ಭಗವದ್ ಆರಾಧನೆ. ನಮಗೆ ಒಳ್ಳೆಯದ್ದು ಮಾಡುವಂತ ಕೇಳುವುದು. ಆ ಕೇಳುವ ಕೆಲಸ ಇವತ್ತು ಅಳಿಯ ಮತ್ತು ಮಗಳ ಜೊತೆಗೆ ಮಗನನ್ನು ಮುಂದಿಟ್ಟುಕೊಂಡು ನಡೆದಿದೆ. ಮಗನಿಗಿನ್ನು ಸೊಸೆ ಬಂದು ಮತ್ತೊಂದು ಕಲ್ಯಾಣ ಈ ಮನೆಯಲ್ಲಿ ನಡಿಬೇಕು. ಅದಕ್ಕೆ ಬೇಕಾಗತಕ್ಕಂತಹ ಅನುಕೂಲತೆಯನ್ನು ಗಿರಿಜಾ ಪರಮೇಶ್ವರರು ಅನುಗ್ರಹ ಮಾಡಿಕೊಳ್ಬೇಕು. ಶ್ರದ್ಧೆಯಿಂದ ಇದನ್ನೆಲ್ಲ ನಿರಂತರ ಶ್ರವಣ ಮಾಡ್ತಾ ಇದ್ದೀರಿ. ಎಲ್ಲಿ ಬೆಂಗಳೂರಿನಲ್ಲಿ ಒಂದು ಮನೆಯಲ್ಲಿ ಉಪನ್ಯಾಸಕ್ಕೆ ಇಷ್ಟು ಜನ ಸೇರುವುದು ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಎರಡು ದಿವಸಗಳಲ್ಲೂ ಶ್ರದ್ಧೆಯಿಂದ, ಅದು ಕೂಡ ನಮ್ಮ ದಕ್ಷಿಣ ಕನ್ನಡ ಕುಂದಾಪುರ ಜಿಲ್ಲೆಯವರು ಉಪನ್ಯಾಸಕ್ಕೆ ಬರುವುದಾದ್ರೆ ಬಹಳ ಅಪರೂಪ. ಯಕ್ಷಗಾನ ಇದ್ರೆ ಹೆಚ್ಚು ಜನ ಸೇರುವುದಕ್ಕೆ ಶಕ್ತಿ ಇರ್ತದೆ, ಉಪನ್ಯಾಸ ಶ್ರವಣಕ್ಕೆ ಸೇರುವುದು ಕಡಿಮೆ. ಆದ್ರೆ ಅಂತಹ ಒಂದು ಶ್ರದ್ಧೆ ಈ ಕುಟುಂಬ ಸಮುದಾಯದಲ್ಲಿ ಸೇರಿದೆ ಅನ್ನೋದು ಅದು ಭಗವಂತನ ಸಕಲ ವೇದ ವೇದ್ಯನಾದ ದೇವರ ಒಂದು ವಿಶೇಷ ಅನುಗ್ರಹ ಈ ಕುಟುಂಬದ ಮೇಲೆ ಇದೆ. ಅದು ನಿರಂತರ ಅಂತಹ ಅನುಗ್ರಹ ಕೃಪಾ ದೃಷ್ಟಿ ವರ್ಷ ಅದು ಈ ಕುಟುಂಬದಲ್ಲಿ ನಿರಂತರ ಇರಲಿ. ಇಲ್ಲಿ ಇಂತಹ ಧರ್ಮ ಕರ್ಮಗಳು ನಿರಂತರ ಸಾಗುವ ಹಾಗೆ ಭಗವಂತ ಅನುಗ್ರಹ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಗೋವರ್ಧನ ದಂಪತಿಗಳು ಇದೇ ರೀತಿ ಇತೋಪತಿಶಯವಾದ ಶ್ರೇಯಸ್ಸು ಮಂಗಲ ಕರ್ಮಗಳನ್ನು ನಡೆಸಿಕೊಂಡು ಸರ್ವರಿಗೂ ತಾವು ಹೇಗೆ ಗೃಹಸ್ಥನಾದ ವ್ಯಕ್ತಿ ಲೋಕಕ್ಕೆ ತಾನು ಛತ್ರದ ಹಾಗಿರಬೇಕು ಅಂತ ಶಾಸ್ತ್ರ ಹೇಳ್ತದೋ ಆ ರೀತಿ ಲೋಕಕ್ಕೆ ತಂಪು ಕೊಡತಕ್ಕಂತಹ ವ್ಯವಸ್ಥೆಯಲ್ಲಿ ತಮ್ಮ ಜೀವನವನ್ನು ಶ್ರೇಯಸ್ಕರವಾಗಿ ನಡೆಸಿಕೊಳ್ಳಿ. ಭಗವಂತ ಸರ್ವರಿಗೂ ಕೂಡ ಕ್ಷೇಮವನ್ನು ದಯಪಾಲಿಸಿಕೊಡಲಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಶ್ರೀಕೃಷ್ಣಾರ್ಪಣಮಸ್ತು.